ದಸರಾ ಅಂತ ಬಂದಾಗ ವಿವಿಧ ವೈವಿಧ್ಯತೆಗಳು ಇರುತ್ತೆ. ವೈವಿಧ್ಯತೆಯಲ್ಲಿ ಏಕತೆ ಅಂತ ಬಂದ್ರೇ ಅದು ಭಾರತ. ಅದರಲ್ಲೂ ಕರ್ನಾಟಕದಲ್ಲಿ ನಡೆಯುವಂಥ, ಮೈಸೂರು ಜಿಲ್ಲೆಯಲ್ಲಿ ನಡೆಯುವಂಥ ಈ ದಸರಾ ಏನಿದೆ, ವಿವಿಧ ರೀತಿಯ ಆಚರಣೆಗಳನ್ನು ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥ ಟ್ಯಾಬ್ಲೋಗಳನ್ನು ಕೂಡ ನೀವು ಗಮನಿಸಿದ್ದೀರಾ. ಅವರದ್ದೇ ಆದಂಥ ಸಾಂಸ್ಕೃತಿಕ ಕಲೆಗಳಿರ್ಬೋದು, ನೃತ್ಯಗಳಿರ್ಬೋದು, ಅದನ್ನು ಪ್ರದರ್ಶನ ಮಾಡಿರೋದು. ಈಗ ಸದ್ಯ ತಾಯಿ ಚಾಮುಂಡೇಶ್ವರಿ ವಿರಾಜಮಾನಳಾಗಿ ಕೂತಿರೋದು, ಆಕೆಯನ್ನ ಹೊತ್ತು ಮೆರೆಸುವಂಥದ್ದು ಅಭಿಮನ್ಯು ಆನೆ. ಈ ಚಿನ್ನದ ಅಂಬಾರಿ ಹೊರಗೆ ಬರಲಿ ಅಂತ, ಚಿನ್ನದ ಅಂಬಾರಿಯಲ್ಲಿ ತಾಯಿಯನ್ನ ಕೂರಿಸ್ಬೇಕು, ತಾಯಿಯನ್ನ ನೋಡಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಕಾಯ್ತಾ ಇದ್ರು. ಅಂಥ ದಸರಾದ ಕ್ಷಣ ಈಗ ಬಂದಿರುವಂಥದ್ದು. ಅನೇಕರು ಈಗಾಗಲೇ ಕಿಕ್ಕಿರಿದು ಸೇರಿದ್ದಾರೆ ಮೈಸೂರು ದಸರಾದಲ್ಲಿ. ಜಂಬೂ ಸವಾರಿ ಸಾಗುವಂಥ ಮಾರ್ಗದ ಇಕ್ಕೆಲಗಳಲ್ಲೂ ಕೂಡ ಜನರು ನೆರೆದಿರುವಂಥದ್ದು. ಜಂಬೂ ಸವಾರಿ ಅಂತ ಬಂದಾಗ ಭೀಮನಿಗೆ ತನ್ನದೇ ಆದಂಥ ಫ್ಯಾನ್ ಬೇಸ್ ಈಗ ಕ್ರಿಯೇಟ್ ಆಗಿದೆ. ಕಾರಣ, ಭೀಮಾ ಆನೆ ಯಾವಾಗೆಲ್ಲ ಜನರು ಭೀಮಾ ಅಂತ ಕೂಗ್ತಾರೋ, ಈಗ ಜನರಿಗೆ ವಿಸಿಟ್ ಮಾಡೋದಕ್ಕಂತ ಅವಕಾಶ ಇರ್ತಾ ಇತ್ತಲ್ಲ ಈ ತರಬೇತಿಯ ಸಂದರ್ಭದಲ್ಲಿ ನೋಡ್ಕೊಂಡು ಬರೋದಕ್ಕೆ, ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಭೀಮಾ ಅಂತ ಕೂಗ್ತಾ ಇದ್ರು. ಕೂಗಿದ ತಕ್ಷಣ ಭೀಮನಿಗೆ ಗೊತ್ತಾಗ್ತಾ ಇತ್ತು ತನ್ನನ್ನೇ ಕರಿತಿರೋದು ಅಂತ. ಸೊಂಡಿಲೆತ್ತಿ ಅವರಿಗೆ ರಿಯಾಕ್ಟ್ ಮಾಡ್ತಾ ಇದ್ದ ಭೀಮ. ಆತನನ್ನ ಕಣ್ತುಂಬ್ಕೊಳ್ಬೇಕು ಅಂತ ಕೂಡ ಅನೇಕರು ಬಂದಿರ್ತಾರೆ. ಚಿನ್ನದ ಅಂಬಾರಿಯನ್ನ ಹೊತ್ತಿರೋದು ಅಭಿಮನ್ಯು ಆದ್ರೂ ಕೂಡ ಅಭಿಮನ್ಯುಗಿರುವಂಥ ಫ್ಯಾನ್ ಬೇಸೆ ಮತ್ತೊಂದು ಕಡೆ ಭೀಮನಿಗೂ ಕೂಡ ಇರುವಂಥದ್ದು. ಭೀಮನ ವಯಸ್ಸು ಚಿಕ್ಕದಾದ್ರೂ ಕೂಡ ಆತನಿಗಿರುವಂಥ ಫ್ಯಾನ್ ಬೇಸ್ ಮಾತ್ರ ದೊಡ್ಡದಾಗಿಯೇ ಇದೆ. ಚಿನ್ನದ ಅಂಬಾರಿಯನ್ನ ಹೊತ್ತು ಅಭಿಮನ್ಯು ಸಾಕ್ತಾ ಇರೋದು ರಾಜಗಾಂಭೀರ್ಯ ನಡೆ ಇದು. ಅಂದರೆ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿನೇ ಆನೆಗಳಿಗೆ ತಾಲೀಮನ್ನ ಮಾಡುವಂಥದ್ದು. ಇಂತಹ ಸಂದರ್ಭದಲ್ಲಿ ಯಾರು ಪಟಾಕಿ ಹೊಡಿಬಾರ್ದು, ಸದ್ದು ಗದ್ದಲ ಮಾಡಬಾರ್ದು, ಬೆಂಕಿ ಕಾಣೋ ರೀತಿಯಾಗಿ ನಡ್ಕೊಳ್ಬಾರ್ದು. ಮತ್ತೊಂದು, ಈ ಸಲ ದಸರೆಯ ಸಂದರ್ಭದಲ್ಲಿ ಈ ಬಹಳ ಕರ್ಕಶವಾಗಿ ಕಿರಿಕಿರಿ ಉಂಟು ಮಾಡುವಂಥ ಕೆಲವೊಂದು ಪೀಪಿಗಳಿರ್ತಾ ಇದ್ವು. ಜನರು ಹೆದರ್ಕೊಳ್ತಾ ಇದ್ರು, ಬೆಚ್ಚಿ ಬೀಳ್ತಾ ಇದ್ರು, ಕೆಲವು ಮಕ್ಕಳು ಕೂಡ ಅರ್ಚಾಡ್ತಾ ಇದ್ರು, ಹೆದರ್ಕೊಳ್ತಾ ಇದ್ರು. ಹಾಗಾಗಿ ಆ ಪೀಪಿಯನ್ನು ಕೂಡ ಈ ಸಲ ಬ್ಯಾನ್ ಮಾಡಲಾಗಿದೆ. ಯಾವುದೇ ರೀತಿಯಾಗಿ ಆನೆಗಳು ಗಲಿಬಿಲಿಗೊಳ್ಬಾರ್ದು, ಆ ರೀತಿಯಾಗಿ ನಡ್ಕೊಳ್ಳಲಾಗತ್ತೆ. ಈ ಸಂದರ್ಭದಲ್ಲಿ ಆನೆಯ ಅಕ್ಕಪಕ್ಕ ಭದ್ರತೆ ಇರುತ್ತೆ, ಆನೆ ಹೆದರ್ಕೊಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿನೇ ಈ ಹದಿನೈದರಿಂದ ಹದಿನೆಂಟು ದಿನಗಳ ಕಾಲ ತರಬೇತಿಯನ್ನು ಕೊಡಲಾಗುತ್ತೆ. ಆಹಾರದಿಂದ ಹಿಡಿದು ಅಂಬಾರಿಯನ್ನ ಹೊರುವಾಗ ಸಂದರ್ಭದಲ್ಲಿ ಅಂಬಾರಿ ಎಷ್ಟು ತೂಕ ಇರುತ್ತೋ ಏಳ್ನೂರೈವತ್ತು ಕೆ ಜಿ ಅಂತ, ಅಷ್ಟೇ ತೂಕದ ತಾಲೀಮನ್ನು ಕೂಡ ಮಾಡಲಾಗಿತ್ತು. ಮರಳಿನ ಮೂಟೆ ಇರ್ಬೋದು, ಅದೇ ರೀತಿಯಾಗಿ ಭತ್ತದ ಹೊಟ್ಟಿನ ಮೂಟೆ ಇರ್ಬೋದು, ಹೀಗೆ ಒಂದೊಂದು ದಿನವೂ ಕೂಡ ಒಂದೊಂದು ತಾಲೀಮನ್ನ ಮಾಡಿದ್ದೆ. ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ಸಾಗುವಾಗ ಯಾವುದೇ ರೀತಿ ಆನೆ ಗಲಿಬಿಲಿಗೊಳ್ಬಾರ್ದು ಅಂತ ನೋಡಿ ಎಷ್ಟು ಗಜಗಾಂಭೀರ್ಯದಿಂದ ಸಾಕ್ತಾ ಇರುವಂಥದ್ದು. ಅಂದ್ರೆ ಮನುಷ್ಯರು ರಥ ಎಳೆಯುವಂಥ ಸಂದರ್ಭದಲ್ಲಿ ಎಷ್ಟು ಶಿಸ್ತಿನಿಂದ ಹೋಗ್ತಾರೋ ಅಷ್ಟೇ ಶಿಸ್ತಾಗಿ ಅಭಿಮನ್ಯು, ಕಾವೇರಿ ಮತ್ತೆ ರೂಪ ಈ ಆನೆಗಳು ಸಾಕ್ತಾ ಇರುವಂಥದ್ದು. ಆನೆಯ ಅಕ್ಕಪಕ್ಕದಲ್ಲಿ ಭದ್ರತೆ ಮತ್ತೆ ಆನೆಗಳನ್ನ ನೋಡೋದಕ್ಕೆ, ತಾಯಿಯನ್ನ ನೋಡಿ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಅಂತ ಬಂದಿರುವಂಥ ಭಕ್ತ ವೃಂದ ಕೂಡ ಇಕ್ಕೆಲಗಳಲ್ಲಿ ನೆರೆದಿದ್ದಾರೆ. ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಬೇಕು ಅಂತ ಯಾರೆಲ್ಲ ಮೈಸೂರು ದಸರೆಗೆ ಹೋಗ್ಬೇಕು ಅನ್ಕೊಂಡು ಹೋಗೋದಕ್ಕಾಗಿಲ್ವೋ ಅವರು ನೇರವಾಗಿ ತಾಯಿ ಚಾಮುಂಡೇಶ್ವರಿಯನ್ನ ಮಾಧ್ಯಮಗಳಲ್ಲಿ ನೀವು ಗಮನಿಸಬಹುದು. ಬಹಳ ಹತ್ತಿರದಿಂದ ತಾಯಿಯನ್ನ ಗಮನಿಸಬಹುದು ನೀವು. ಇವತ್ತಿನ ಅಲಂಕಾರ ಇರಬಹುದು, ತಾಯಿಯ ಆ ವೈಭವ ಎಲ್ಲವನ್ನು ಕೂಡ ನೀವು ಗಮನಿಸಬಹುದು. ಅಲ್ಲಿ ಹೋದವರಿಗೆ ಎಷ್ಟು ಆಸೆ ಇರುತ್ತೋ ನೋಡಬೇಕು, ತಾಯಿಯನ್ನ ಕಣ್ತುಂಬಿಕೊಳ್ಬೇಕು ಅಂತ. ಅನೇಕರ ಮನೆಯಲ್ಲಿರೋರ್ಗೂ ಕೂಡ ಆ ಕನಸಿದ್ದೇ ಇರುತ್ತೆ, ಮೈಸೂರು ದಸರಾದಲ್ಲಿ ಒಂದ್ಸಲ ಆದರೂ ಹೋಗಬೇಕು ಅಂತ. ಬಾಕಿ ದಿನಗಳಲ್ಲಿ ಹೋಗ್ತಾರೆ ಚಾಮುಂಡೇಶ್ವರಿಯ ದರ್ಶನಕ್ಕೆ, ಆಗಲೂ ಕೂಡ ದರ್ಶನ ಪಡ್ಕೊಂಡಿರ್ತಾರೆ. ಆದರೆ ಚಿನ್ನದ ಅಂಬಾರಿಯಲ್ಲಿ ಇಟ್ಟಂಥ ಸಂದರ್ಭದಲ್ಲಿ ಹೋಗಬೇಕು ಅನ್ನೋದು ಕೂಡ ಅನೇಕರ ಒಂದು ಕನಸಾಗಿರುತ್ತೆ. ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ತಾಯಿ ಚಾಮುಂಡೇಶ್ವರಿಯನ್ನ ಗಮನಿಸಬಹುದು. ಎಲ್ಲ ದೃಶ್ಯಾವಳಿಗಳನ್ನು ಕೂಡ, ಜಂಬೂ ಸವಾರಿಯನ್ನು ಕೂಡ ನೀವು ಗಮನಿಸಬಹುದು. ಜಂಬೂ ಸವಾರಿಯ ಸಂದರ್ಭದಲ್ಲಿ ಆ ಗಾಂಭೀರ್ಯ ನಡೆ, ಆನೆಗಳು ಹೋಗುವಂಥ ಸಂದರ್ಭದಲ್ಲಿ ಆನೆಗಳ ಹೆಸರಿಡ್ದು ಕೂಗ್ದಂತಾಗ ಒಂದು ಕ್ಷಣ ಆನೆ ನಿಂತ್ಕೊಳ್ಳುತ್ತೆ, ಯಾರು ಕೂಗ್ತಿದ್ದಾರೆ, ಯಾವ ಕಡೆಯಿಂದ ಶಬ್ದ ಬರ್ತಿದೆ ಅಂತ ನಿಂತು ಗಮನಿಸ್ತವೆ. ಅದೆಲ್ಲವನ್ನು ಕೂಡ ನೀವು ಇವತ್ತಿನ ಈ ಜಂಬೂ ಸವಾರಿಯ ಸಂದರ್ಭದಲ್ಲಿ ಕಣ್ತುಂಬಿಕೊಳ್ಬಹುದು. ಸದ್ಯ ಜಂಬೂ ಸವಾರಿ ನೋಡ್ಬೇಕು ಅಂತ ಕಾಯ್ತಿರೋರಿಗೆಲ್ರಿಗೂ ಕೂಡ
ಸಿ ಮಹದೇವಪ್ಪನವರು ವೇದಿಕೆಗೆ ಬಂದಿದ್ದಾರೆ. ಸೀಮಾ ಲಾಟ್ಕರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಮಾನ್ಯ ಸಂಸದರಾದ yaduveer wadiyar ಅವರು ಜೊತೆಯಾಗಿದ್ದಾರೆ. ಬಂಧುಗಳೇ, ಬೆಟ್ಟದರಸಿಗೆ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯಾಗುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಬಂಧುಗಳೇ, ಪುಷ್ಪಾರ್ಚನೆಯಾಗಿದೆ.
ಇದೀಗ ಪುಷ್ಪಾರ್ಚನೆ ನೆರವೇರ್ತಾ ಇದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನಾಡಿನ ಒಳಿತಿಗಾಗಿ ಸತ್ಪ್ರಾರ್ಥನೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ್ದಾರೆ.
ನೆರೆದಿರುವಂತಹ ಜನರನ್ನ ನೀವು ಗಮನಿಸ್ತಾ ಇದ್ದೀರಾ. ಪ್ರತಿ ವರ್ಷವೂ ಕೂಡ ಮೈಸೂರು ದಸರಾ ಅಂತ ಬಂದಾಗ ನೆರೆಯುವಂಥ ಜನರ ಸಂಖ್ಯೆಯಂತೂ ಕಡಿಮೆ ಆಗೋದಿಲ್ಲ. ಇದೇ ರೀತಿಯಾದಂತಹ ಆ ಸಂಪ್ರದಾಯಗಳು, ಪಾರಂಪರಿಕವಾಗಿ ಬಂದಿರುವಂಥ ಆಚರಣೆಗಳು ಮುಂದಿನ ಪೀಳಿಗೆಗೂ ಕೂಡ ಕೊಟ್ಟು ಕಳಿಸ್ಬೇಕು ಅನ್ನುವಂಥದ್ದು ವೃದ್ಧರ ಆಸೆ. ಅದೇ ರೀತಿಯಾಗಿ ಮನೆಯಲ್ಲಿರುವಂಥ ಚಿಕ್ಕ ಪುಟ್ಟ ಮಕ್ಕಳಿಗೂ ಕೂಡ ಮೈಸೂರಿನ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ತಿಳಿಸ್ಬೇಕು ಅನ್ನೋದು ಕೂಡ ಆಸೆ ಆಗಿರುತ್ತೆ. ಆ ಒಂದು ಪಾರ್ಟ್ ಅಂದ್ರೆ ಮೈಸೂರು ದಸರಾದ ಒಂದು ಭಾಗ ಇದು ಜಂಬೂ ಸವಾರಿ. ಅದನ್ನು ನೋಡಬೇಕು, ಮಕ್ಕಳಿಗೆ ತೋರಿಸ್ಬೇಕು ಅಂತ ಅನೇಕರು ಅಂದ್ಕೊಂಡಿರ್ತಾರೆ, ಬಂದಿರ್ತಾರೆ. ಇನ್ನು ಕೆಲವರಿಗೆ ಕಾರಣಾಂತರಗಳಿಂದ ಬರೋದಕ್ಕೆ ಆಗ್ತಾ ಇರಲ್ಲ. ಅವರೆಲ್ಲರೂ ಕೂಡ ಟಿ ವಿ ಮುಂದೆ ಕೂತು ಒಂದು ರೀತಿಯ ಮುಗ್ಧರಾಗಿ ನೋಡ್ತಾ ಇರ್ತಾರೆ, ಏನೇನಾಗುತ್ತೆ ಏನು ಅಂತೇಳಿ.
ಪ್ರತಿ ವರ್ಷವೂ ಕೂಡ ಮೈಸೂರು ದಸರಾ ಅಂತ ಬಂದಾಗ ಬರುವಂಥ ಜನರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ದಸರಾದ ಸಂದರ್ಭದಲ್ಲಿ ದಸರಾ ಆಚರಣೆಯನ್ನ ಮಾಡಲಾಗುತ್ತೆ. ಮೈಸೂರು ದಸರಾ, ಮಂಗಳೂರು ದಸರಾ ಶಿವಮೊಗ್ಗದಲ್ಲಿರುತ್ತೆ, ಅದೇ ರೀತಿಯಾಗಿ ಮಂಡ್ಯದಲ್ಲಿ, ಹೀಗೆ ಬೇರೆ ಬೇರೆ ಭಾಗದಲ್ಲಿ ಇರುತ್ತೆ. ಆದರೆ ಮೈಸೂರು ದಸರಾ ಅಂತ ಬಂದಾಗ ವಿಶ್ವವಿಖ್ಯಾತಿ. ಯಾಕೆಂದರೆ ರಾಜ ವಂಶಸ್ಥರು ಈಗಲೂ ಕೂಡ ಅಲ್ಲಿ ಇದ್ದಾರೆ. yaduveer wadiyar ಏನಿದ್ದಾರೆ ಅವರು ಈಗ ಸದ್ಯ ರಾಜ. ಅವರು ನಿನ್ನೆವರೆಗೂ ಕೂಡ ಕಂಕಣವನ್ನು ಕಟ್ಕೊಂಡು ಏನೆಲ್ಲ ಕಾರ್ಯಕ್ರಮಗಳು, ಏನೆಲ್ಲ ವಿಧಿವಿಧಾನಗಳನ್ನು ನೆರವೇರಿಸಿದ್ರು ನೋಡಿದ್ದೀರಾ. ನಿನ್ನೆ ರಾತ್ರಿ ಕಂಕಣ ವಿಸರ್ಜನೆ ಆಗಿರುವಂಥದ್ದು. ಹೀಗಾಗಿ ರಾಜರ ಸಂಸ್ಥಾನ ಅಥವಾ ರಾಜರ ಒಡೆತನ ಅಂದರೆ ಆ ಒಂದು ರಾಜ ಪರಂಪರೆ ಇರುವಂಥದ್ದು ಮೈಸೂರಿನಲ್ಲಿ. ಹೀಗಾಗಿ ಮೈಸೂರು ಅಂತ ಬಂದಾಗ, ಮೈಸೂರು ದಸರಾ ಅಂತ ಬಂದಾಗ ಎಲ್ಲರೂ ಹುಬ್ಬೇರುವಂತೆ ನಡೆಯುವಂಥ ಕಾರ್ಯಕ್ರಮ. ಬೇರೆ ಬೇರೆ ಕಡೆ ಕೂಡ ದಸರಾ ಆಗುತ್ತೆ, ಆಗಲ್ಲ ಅಂತಲ್ಲ. ಆದರೆ ಮೈಸೂರಿನಲ್ಲಿ ನಡೆಯುವಂಥ ದಸರಾ ಅಂತ ಬಂದರೆ ಎಲ್ರಿಗೂ ಕೂಡ ಒಂದು ರೀತಿ ಆಕರ್ಷಣೆ. ತಾಯಿ ಚಾಮುಂಡೇಶ್ವರಿ ಏನಿದ್ದಾಳೆ ಬೆಟ್ಟದ ಅರಸಿ. ಆದರೆ ಇವತ್ತಿನ ದಿನ ತಾಯಿ ಚಾಮುಂಡೇಶ್ವರಿಯನ್ನ ಚಿನ್ನದ ಅಂಬಾರಿಯಲ್ಲಿ ಕೂರಿಸಿ ಮೆರವಣಿಗೆಯನ್ನ ಮಾಡಿಸಲಾಗುತ್ತೆ.